Chikkamagaluru ಜಿಲ್ಲಾ ಒಕ್ಕಲಿಗರ ಸಂಘದ ವತಿಯಿಂದ ನರ್ಸರಿ, ಪ್ರೈಮರಿ, ಹೈಯರ್ ಪ್ರೈಮರಿ ಹಾಗೂ ಜೆವಿಎಸ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ವಿಜಯಪುರದ ಒಕ್ಕಲಿಗರ ಸಮುದಾಯ ಭವನದಲ್ಲಿ ನಿಮ್ಮ ಮಗುವಿನ ಭದ್ರ ಬುನಾದಿಯ ಪ್ರಾರಂಭ ಎಂಬ ಶೀರ್ಷಿಕೆ ಅಡಿಯಲ್ಲಿ ಮಕ್ಕಳಿಗೆ ಅಕ್ಷರಾಭ್ಯಾಸ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಶೃಂಗೇರಿಯ ಗುಣನಾಥ ಸ್ವಾಮೀಜಿಯು ದಿವ್ಯ ಸಾನ್ನಿಧ್ಯ ವಹಿಸಿ ಮಕ್ಕಳ ಕೈ ಹಿಡಿದು ಅಕ್ಷರಾಭ್ಯಾಸ ಮಾಡಿಸಿದರು. ವಿಶೇಷವೆಂಬಂತೆ ಮುಸ್ಲಿಂ ಸಮುದಾಯದ ಪೋಷಕರು ಪೂಜ್ಯ ಸ್ವಾಮೀಜಿಯವರಿಂದ ತಮ್ಮ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸಿದ್ರು. ನಂತರ ಅಕ್ಷರಾಭ್ಯಾಸದ ಬಗ್ಗೆ ಶೃಂಗೇರಿಯ ಗುಣನಾಥ ಸ್ವಾಮೀಜಿ ಹಾಗೂ ಒಕ್ಕಲಿಗ ಜಿಲ್ಲಾಧ್ಯಕ್ಷರಾದ ಟಿ ರಾಜಶೇಖರ್ ಸೇರಿದಂತೆ ಪೋಷಕರು ಹಾಗೂ ಮಕ್ಕಳು ಅಕ್ಷರಾಭ್ಯಾಸದ ಬಗ್ಗೆ ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
ಅಕ್ಷರಾಭ್ಯಾಸ ಕಳೆದ ಹದಿನೈದು ವರ್ಷದಿಂದಲೂ ಜೆ ವಿ ಎಸ್ ಶಾಲೆಯಲ್ಲಿ ಮಾಡ್ತಾ ಬರ್ತಾ ಇದ್ದೀವಿ. ಇದರ ಉದ್ದೇಶ ಮಕ್ಕಳಿಗೆ ಒಳ್ಳೆಯ ಜ್ಞಾನ ಮತ್ತು ಅವರಿಗೆ ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಮತ್ತು ಸ್ವಾಮೀಜಿಯವರ ಆಶೀರ್ವಚನ ಸಿಗಲಿ ಅನ್ನೋ ಉದ್ದೇಶದಿಂದ ನಾವು ಜೆ ವಿ ಎಸ್ ಶಾಲೆಯಲ್ಲಿ ಕಳೆದ ಹದಿನೈದು ವರ್ಷದಿಂದ ಅಕ್ಷರಾಭ್ಯಾಸ ಮಾಡ್ತಾ ಬರ್ತಾ ಇದ್ದೀವಿ. ನಮ್ಮ ಶಾಲೆಯಲ್ಲಿ ಎಂಟುನೂರ ಐವತ್ತು ಮಕ್ಕಳು ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಾರೆ. U K G, L K G nursery ಸ್ಟೂಡೆಂಟ್ಸ್ಗೆ ಇವತ್ತು ಅಕ್ಷರಾಭ್ಯಾಸ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ವಿ. ನಮ್ಮ ಶಾಲೆಯ ಪ್ರತಿಯೊಬ್ಬ ಮಕ್ಕಳು ಇದರಲ್ಲಿ ಪಾರ್ಟಿಸಿಪೇಟ್ ಅನ್ನ ಮಾಡಿದ್ದಾರೆ, ಸ್ವಾಮೀಜಿಯವರ ಆಶೀರ್ವಚನವನ್ನ ಕೇಳಿದ್ದಾರೆ. ಜಿಲ್ಲೆಗೆ ಶಾಲೆಯಲ್ಲಿ ನಮ್ಮ ಶಾಲೆ ಜಿಲ್ಲೆಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅನ್ನ ಕೊಡ್ತಾ ಬರ್ತಾ ಇದೆ. ಹಾಗಾಗಿ U K G, L K G ನರ್ಸರಿಯ ಮಕ್ಕಳು ಏನು ಸಂಸ್ಕಾರ, ಸಂಸ್ಕೃತಿ ಮತ್ತು ವಿದ್ಯಾಭ್ಯಾಸವನ್ನ ಸಣ್ಣ ವಯಸ್ಸಿನಲ್ಲಿ ಕಲಿತಾರೆ, ಅದನ್ನ ಅವರು ದೊಡ್ಡವರಾದ್ರೂ ಅದು ಅಭ್ಯಾಸ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಮಾಡಿದ್ದೀವಿ. ಮತ್ತು ಎಲ್ಲ ನಮ್ಮ ಶಾಲೆಯಲ್ಲಿ ಎಲ್ಲ ಜಾತಿಯವರು ಸ್ಟೂಡೆಂಟ್ಸ್ ಇರೋದ್ರಿಂದ ಒಂದು ವಿಶೇಷ ಏನಂದ್ರೆ, ಇವತ್ತು ಆ, ತುಂಬಾ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಮುಸಲ್ಮಾನ್ ತಾಯಿಯರು ತಮ್ಮ ಮಕ್ಕಳನ್ನ ಕರ್ಕೊಬಂದು ಆ, ಸ್ವಾಮೀಜಿಯವರ ಕೈಯಿಂದ ಅಕ್ಷರಾಭ್ಯಾಸವನ್ನ ಮಾಡಿಸ್ಕೊಂಡಿದ್ದಾರೆ. ಅದು ನಮ್ಮ ಶಾಲೆಯಲ್ಲಿ ಆ, ಹೇಳ್ಕೊಡ್ತಿರ್ತಕ್ಕಂಥ ವಿದ್ಯಾಭ್ಯಾಸದಲ್ಲಿ ಒಂದು ಭಾಗ. ಯಾಕೆಂದ್ರೆ ನಮ್ಮ ದೇಶದಲ್ಲಿ ಎಲ್ಲ ಸಮಾಜದವರು ಒಟ್ಟುಗೂಡಿ ಬಾಳಿದ್ರೆ, ಒಟ್ಟುಗೂಡಿ ಬದುಕಿದ್ರೇನೆ ನಮ್ಮ ದೇಶವನ್ನ ಮುಂದೆ ಏನು ನಾವು ಆ, ನಮ್ಮ ದೇಶವನ್ನ ಪವರ್ಫುಲ್ ಕಂಟ್ರಿ ಆಗಿ ನೋಡ್ಬೇಕು ಅಂತ ಕನಸನ್ನ ಕಾಣ್ತಾ ಇದೀವಿ. ಆ ಆ ಕ- ಆ ನಿಟ್ಟಿನ ಕಡೆಗೆ ಹೆಜ್ಜೆ ಇಡೋದಕ್ಕೆ ಎಲ್ಲ ಒಗ್ಗಟ್ಟಾಗಿ ಇರಬೇಕು ಅನ್ನೋದು ಆ ಉದ್ದೇಶ.
ಇವತ್ತು ನಮ್ಮ ಜಿಲ್ಲಾ ಒಕ್ಕಲಿಗರ ಸಂಘದಲ್ಲಿ ಜೆ ವಿ ಎಸ್ ಶಾಲೆಯಲ್ಲಿ ಮಕ್ಕಳಿಗಾಗಿ ಒಂದು ಅಕ್ಷರಾಭ್ಯಾಸದ ಕಾರ್ಯಕ್ರಮವನ್ನ ಬಹಳ ಆ, ಶ್ರೇಷ್ಠತರವಾಗಿ ಕಾರ್ಯಕ್ರಮ ಇಟ್ಟುಕೊಂಡಿದ್ರು. ನಮ್ಮ ಪರಂಪರೆಯಲ್ಲಿ ಅಕ್ಷರಾಭ್ಯಾಸ ಅಂತಕ್ಕಂಥದ್ದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಪ್ರತಿಯೊಬ್ಬ ವ್ಯಕ್ತಿಯು ಜ್ಞಾನವಂತನಾಗಬೇಕಾದ್ರೆ ಅಕ್ಷರ ಬಹಳ ಮುಖ್ಯವಾಗುತ್ತೆ. ಹಾಗಾಗಿ ಅಕ್ಷರವನ್ನ ಬರ್ಸ್ಬೇಕಾದ್ರೆ ಅದು ಓಂಕಾರವನ್ನ ಹೇಳೋದ್ರ ಮುಖಾಂತರ ಈ ಬ್ರಹ್ಮಾಂಡದಲ್ಲಿ ಬ್ರಹ್ಮಾಂಡದಲ್ಲಿ ಒಂದು ಓಂ ಅಂತಕ್ಕಂಥ ಶಬ್ದ ಉತ್ಪತ್ತಿ ಆಗುತ್ತೆ. ಹಾಗಾಗಿ ಓಂಕಾರವನ್ನ ಅರಿಶಿಣದ ಮುಖಾಂತರ ಬರೆಸುವಂತ ಒಂದು ವೈಜ್ಞಾನಿಕ ಪದ್ಧತಿ ಇದು. ಅರಿಶಿಣ ಅಂತಕ್ಕಂಥದ್ದು ನಮ್ಮ ಸೈಂಟಿಫಿಕ್ ಪ್ರಕಾರ ಈ ನಮ್ಮ ಆ, ರೋಗ ರುಜಿನಗಳನ್ನ ಹೋಗಲಾಡಿಸುವಂತ ಅರಿಶಿಣ ಕೊಂಬೆ ಮುಖಾಂತರ ಮಕ್ಕಳಲ್ಲಿ ಅಕ್ಷರಾಭ್ಯಾಸ ಮಾಡೋದ್ರಿಂದ ಅವರ ಆರೋಗ್ಯ, ಜ್ಞಾನ ಎಲ್ಲವೂ ಸಹ ಲಭಿಸುತ್ತೆ ಅಂತ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನ ನಮ್ಮ ಪರಂಪರೆಯಲ್ಲಿ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಇವತ್ತು ಜಿಲ್ಲಾ ಒಕ್ಕಲಿಗ ಸಂಘದ ನಮ್ಮ ಎಲ್ಲ ಅಧ್ಯಕ್ಷರ, ಪದಾಧಿಕಾರಿಗಳು ಸೇರಿ, ಆ, ನಮ್ಮ ಟೀಚರ್ಸ್ಗಳು ಸೇರಿ ಒಳ್ಳೆ ಕಾರ್ಯಕ್ರಮ ಯೋಜನೆ ಮಾಡಿದ್ದಾರೆ. ಇದರಿಂದ ಮಕ್ಕಳಿಗೆ ಆಯಸ್ಸು, ಆರೋಗ್ಯ ಎಲ್ಲವೂ ಸಹ ಲಭಿಸುತ್ತೆ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ.
ಆ ಆಯುಷ್ ಎಷ್ಟನೇ ಕ್ಲಾಸ್ ಓದ್ತಿರೋದು ಆಯುಷ್?
ಆಯುಷ್. U K G.
U K G. ಇವತ್ತು ಅಕ್ಷರಾಭ್ಯಾಸ ಮಾಡಿದ್ರಲ್ಲ, ಹೆಂಗ ಅನಿಸ್ತು?
ಚೆನ್ನಾಗಿ.
ಚೆನ್ನಾಗ್ ಅನ್ನಿಸ್ತಾ? ಏನಂತ ಬರದ್ರಿ ಅಕ್ಕಿ ಕಾಳ್ ಮೇಲೆ? ಓಂ ಅಂತನಾ? ಓಂ ಅಂತ ಬರದ್ರಾ? ಹಾಯ್.
ಹಾಯ್ ಬಲ.
ಹಾಯ್.
ಹೇಗಿತ್ತು ಮ್ಯಾಮ್ ಇವತ್ತಿನ ಅಕ್ಷರಾಭ್ಯಾಸ?
ಚೆನ್ನಾಗಿತ್ತು.
ಚೆನ್ನಾಗಿತ್ತ? ಖುಷಿ ಆಯ್ತಾ?
ಹಾ, ಅಂದ್ರೆ ನಮ್ಮಿದ್ರಲ್ಲಿ ಬೇರೆ ಈ ಟೈಪೇ ಏನಿಲ್ಲ, ಜಾತಿ ಇದ್ರೆ ಏನು ಅದು ಎಲ್ಲರೂ ಒಂದನೇ.
ಓಕೆ, ಕರೆಕ್ಟ್ ಕರೆಕ್ಟ್ ಮ್ಯಾಮ್, ಎಲ್ಲರೂ ಕರೆಕ್ಟ್.
ಇದು ಅಂದ್ರೆ ಏನು, ನಮ್ ಇದ್ರಲ್ಲೇ ಸೇಮೆ ಮಾಡೋದು ಏನಿಲ್ಲ. ಇದ್ರಲ್ಲಿ ಆ ಅಂತ ಇದ್ ಮಾಡ್ತೀವಿ, ನಮ್ ಇದ್ರಲ್ಲಿ ಅಲಿಫ್ ಅಂತ ಮಾಡ್ತೀವಿ.
ಒಟ್ಟು ಖುಷಿ ಆಯ್ತು ನಿಮಗೆ ಇವತ್ತು.
ಖುಷಿ ಆಯ್ತು.
ನಿಮ್ಮ ಮಗ ಓಂ ಅಂತ ಬರ್ತೀರಾ ಇವತ್ತು?
ಹಾ, ಬರುತ್ತೆ, ಏನಿಲ್ಲ.
Thank you ರೀ. ನಮಸ್ತೆ, ನಮ್ಮ ಹೆಸರು ಅರ್ಷಿ ಅವರೇ.
ನಮಸ್ತೆ. ಅರ್ಷಿಯಾ ಅಂತ.
ಇವತ್ತು ಅಕ್ಷರಾಭ್ಯಾಸ ಕರ್ಕೊಂಡ್ ಬಂದಿದ್ರು ನಿಮ್ಮ ಮಗನ, ಹೆಂಗ ಅನಿಸ್ತು ಇವತ್ತಿನ ದಿನ?
ಚೆನ್ನಾಗಿತ್ತು, ಒಳ್ಳೆ ಎಕ್ಸ್ಪೀರಿಯನ್ಸ್.
ಒಳ್ಳೆ ಎಕ್ಸ್ಪೀರಿಯನ್ಸ್.
ಹೌದು, ಫಸ್ಟ್ ಆಗಿರೋದಲ್ಲ ಎಲ್ ಕೆ ಜಿ ಇಂದ.
ಓಕೆ, ಇವತ್ತು ನಿಮ್ಮ ಮಗ ಓಂ ಅಂತೆಲ್ಲ ಬರೆದ್ರು, ಅದನ್ನೆಲ್ಲ ನೋಡಿ ಹೆಂಗ ಅನಿಸ್ತು?
ಚೆನ್ನಾಗ್ ಅನಿಸ್ತು. ಹೌದು. ಆ, ಏನಿಲ್ಲ, ಒಂದು ಗುರುಗಳು ಕರೆದ್ ಕರೆದಿದ್ರು, ಚೆನ್ನಾಗಾಗ್ಲಿ. ಎಲ್ಲ ಮಕ್ಳಿಗೂ ಒಂದೇ ಸಮ ನೋಡ್ಬೇಕು ಸ್ಕೂಲಿಗೆಲ್ಲ ಹಾಕಿದಾಗ.
ಖಂಡಿತ
ಎಲ್ಲ ರಿಲಿಜನ್ ಒಂದೇ, ಎಲ್ಲ ಒಂದು, ಅದೇನಿಲ್ಲ ನಮ್ದ್ರಲ್ಲಿ. ಎಲ್ಲರೂ ಒಟ್ಟಿಗೆ ಬೆ- ಬೆಳಿತಾರೆ, ಒಳ್ಳೇದು.
ಹೌದು.
ಈ ತರ ಮಾಡಿದ್ರೆ ಒಳ್ಳೇದು.
Thank.
Suddi eighteen ಸದಾ ನಿಮ್ಮೊಂದಿಗೆ.